ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮ job info ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಏನು ಹೊರಗುತ್ತಿಗೆ ನೌಕರರಿಗೆ ಆಗುತ್ತಿರುವ ಅನ್ಯಾಯವನ್ನು ತಡೆಗಟ್ಟುವ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂಥ ಕೆಲವೊಂದು ಕ್ರಮಗಳ ಬಗ್ಗೆ ಎಲ್ಲ ಒಂದು ಹೊರಗುತ್ತಿಗೆ ನೌಕರರಿಗೆ ಗಮನಕ್ಕೆ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು ನೋಡುವ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡಿ. ನಾವು ಹಾಕುವಂತಹ ಎಲ್ಲ ಒಂದು ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಹಾಗೆ ಇಲಾಖೆಗೆ ಸಂಬಂಧಪಟ್ಟಂಥ ಇತರೆ ಮಾಹಿತಿಗಳಾಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಮಾಹಿತಿಯನ್ನು ನೋಡುವುದಾದರೆ ಸ್ನೇಹಿತರೆ, ಏನು ದಶಕಗಳಿಂದ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಾಗಿರ್ಬೋದು, ಹಾಗೆ ನಿಗಮ ಮಂಡಳಿಗಳಾಗಿರ್ಬೋದು, ಅವುಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಹೊರಗುತ್ತಿಗೆ ನೌಕರರನ್ನು ಟೆಂಡರ್ ಆಧಾರದ ಮೇಲೆ ಒಂದು ಏಜೆನ್ಸಿಗಳ ಮೂಲಕ ಪಡೆದುಕೊಂಡು ಸೇವೆಯನ್ನು ಪಡೆದುಕೊಳ್ತಾ ಇವೆ. ಇವಾಗ ಈ ಒಂದು ಸೇವೆಗೆ ಸ್ನೇಹಿತರೆ, ದಶಕಗಳಾದ್ರಿಂದ ಯಾವುದೇ ರೀತಿಯಾದಂಥ ರಾಜ್ಯ ಸರ್ಕಾರಗಳಾಗಲಿ ಯಾರೇ ಒಂದು ಈ ಬಗ್ಗೆ ಗಮನ ಕೊಡದೇ ಇರೋದರಿಂದ ಏಜೆನ್ಸಿಗಳು ಹಲವಾರು ನೌಕರರನ್ನು ದುಡಿಸಿಕೊಂಡು ಅವರ ಸೇವೆಯನ್ನು ಪಡೆದುಕೊಂಡು ಅವರಿಗೆ ಸರಿಯಾದ ಕ್ರಮದಲ್ಲಿ ವೇತನ ಆಗಿರಲಿ, ರಜೆ ಆಗಿರಲಿ ಅಥವಾ ಇ ಎಸ್ ಐ ಮತ್ತು ಪಿ ಎಫ್ಗಳನ್ನು ನೀಡದೆ ವಂಚನೆಗೊಳಪಡಿಸ್ತಾ ಇದ್ದಾವೆ ಸ್ನೇಹಿತರೆ. ಆದರೆ ಇವೆಲ್ಲವನ್ನು ಗಮನಿಸಿದಂಥ ರಾಜ್ಯ ಸರ್ಕಾರ ಒಂದು ಮಹತ್ವದ ನಿರ್ಧಾರಕ್ಕೆ ಬಂದಿದ್ದು, ಈ ಒಂದು ಮಹತ್ವದ ನಿರ್ಧಾರ ಏನಪ್ಪ ಅಂತಂದರೆ, ಏನು ಹೊರಗುತ್ತಿಗೆ ನೌಕರರಿಗೆ ಪ್ರಮುಖವಾದಂಥ ಒಂದು ಸೌಲಭ್ಯಗಳನ್ನು ನೀಡಬೇಕು, ಪಿ ಎಫ್ ಮತ್ತು ಇ ಎಸ್ ಐಯನ್ನು ಹಾಗೆ ವೇತನವನ್ನು ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ಸರ್ಕಾರ ಈಗಾಗಲೇ ಟೆಂಡರ್ ಮೂಲಕ ಪಡೆದುಕೊಂಡಂಥ ಏಜೆನ್ಸಿಗಳು ಸುಮಾರು ನಾಲ್ಕು ಅಥವಾ ಐದು ತಿಂಗಳಿಗೆ ಒಮ್ಮೆ ಸಂಬಳವನ್ನು ಪಾವತಿ ಮಾಡ್ತಿದ್ದು, ಅದು ಸರಿಯಾಗಿ ಪ್ರತಿ ತಿಂಗಳ ವೇತನದಲ್ಲಿ ಕೂಡ ಕಡಿತವನ್ನು ಮಾಡಿ ತಮಗಿಷ್ಟ ಬಂದಂತೆ ವೇತನವನ್ನು ನೀಡ್ತಾ ಇದ್ದಾರೆ. ಮತ್ತು ಅತಿ ಹೆಚ್ಚು ಈ ಒಂದು ಶೋಷಣೆ ಎಲ್ಲಿ ಕಂಡು ಬರ್ತಾ ಇದೆ ಅಂತ ನಾವು ನೋಡೋದಾದರೆ ಸ್ನೇಹಿತರೆ, ಆರೋಗ್ಯ ಇಲಾಖೆಯಲ್ಲಿ ತಮ್ಮದೇ ಆದಂಥ ಒಂದು ಸೊಸೈಟಿಗಳನ್ನು ಮಾಡಿಕೊಂಡು ಆ ಅದಕ್ಕೆ ಜಮಾ ತೆಗೆದುಕೊಂಡು ವರ್ಷಕ್ಕೊಮ್ಮೆ ನೌಕರರ ಒಂದು ಸಹಿಯನ್ನು ಪಡೆದುಕೊಂಡು ಮತ್ತು ಅದರಲ್ಲಿ ಸ್ವಲ್ಪ ಸಂಬಳವನ್ನು ತಾವೇ ಇಟ್ಟುಕೊಂಡು ಉಳಿದ ಸಂಬಳವನ್ನು ಮಾತ್ರ ನೌಕರರ ಖಾತೆಗೆ ವರ್ಗಾವಣೆ ಮಾಡ್ತಕ್ಕಂಥದ್ದು ಕೂಡ ಕೆಲವು ದಿನಗಳ ಹಿಂದೆ ಕೂಡ ಇದು ಕೂಡ ಬೆಳಕಿಗೆ ಬಂದಿತ್ತು ಸ್ನೇಹಿತರೆ. ಅದಕ್ಕಾಗಿ ಎಲ್ಲ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದು, ಈ ಒಂದು ಶೋಷಣೆಗೊಳಗಾಗ್ತಿರುವಂಥ ನೌಕರರ ಹಿತದೃಷ್ಟಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಈ ಒಂದು ಮಸೂದೆಯನ್ನು ಮಂಡನೆ ಮಾಡಲಿಕ್ಕೆ ಕೂಡ ಸಿದ್ಧತೆ ಮಾಡ್ತಾ ಇದೆ. ಏನು ಅಂತ ನೋಡೋದಾದರೆ, ನಮ್ಮ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರ ಒಂದು ನೇತೃತ್ವದಲ್ಲಿ ಇವರಿಗೆ ಕನಿಷ್ಠ ವೇತನವನ್ನು ನೀಡಬೇಕು, ಇ ಎಸ್ ಐ ಮತ್ತು ಪಿ ಎಫ್ ಸೌಲಭ್ಯಗಳನ್ನು ನೀಡಬೇಕು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರದ ಗುತ್ತಿಗೆ ನೌಕರರ ಕಾಯ್ದೆ ಕಾಯ್ದೆ ಅನ್ವಯ ಎಲ್ಲ ಒಂದು ಸೌಲಭ್ಯಗಳನ್ನು ಈ ಒಂದು ನೌಕರರಿಗೆ ನೀಡಬೇಕು ಮತ್ತು ಸಕಾಲದಲ್ಲಿ ಇವರ ಸಂಬಳವನ್ನು ಕೂಡ ನೀಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಈಗಾಗಲೇ ರಾಜ್ಯದಲ್ಲಿ ಬೀದರ್ ಮಾದರಿ ಅನ್ನುವಂಥದ್ದು ಕೂಡ ಬಹಳ ಪ್ರಮುಖವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಏನಪ್ಪ ಬೀದರ್ ಮಾದರಿ ಅಂತಂದರೆ ಸ್ನೇಹಿತರೆ, ಏನು ಈ ಒಂದು ಹೊರಗುತ್ತಿಗೆ ಆಧಾರದಲ್ಲಿ ನೇಮಕವಾಗುವಂಥ ಎಲ್ಲ ಒಂದು ನೌಕರರಿಗೆ ಯಾವುದೇ ಏಜೆನ್ಸಿಗಳ ಮೂಲಕ ವೇತನ ಪಾವತಿಯನ್ನು ಮಾಡುವುದಿಲ್ಲ. ಬದಲಾಗಿ ಜಿಲ್ಲೆಗೆ ಬೀದರ್ ಜಿಲ್ಲೆಯವರು ತಮ್ಮದೇ ಆದಂಥ ಒಂದು ಸ್ವಸಹಾಯ ಸಂಘದ ಮೂಲಕ ಅಥವಾ ಕೋಆಪರೇಟಿವ್ ಸಹಕಾರ ಸಂಘದ ಮೂಲಕ ಈ ಒಂದು ಹೊರಗುತ್ತಿಗೆ ನೌಕರರಿಗೆ ಯಾವುದೇ ರೀತಿಯಾದಂಥ ತೊಂದರೆಯಾಗದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಮತ್ತು ಸರಿಯಾದ ಸಂಬಳವನ್ನು ಇ ಎಸ್ ಐ ಮತ್ತು ಪಿ ಎಫ್ನೊಂದಿಗೆ ನೀಡ್ತಾ ಇದ್ದು, ಈ ಒಂದು ವ್ಯವಸ್ಥೆಯನ್ನು ರಾಜ್ಯದ ತುಂಬೆಲ್ಲ ಜಾರಿಗೆ ತರುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಚಿಂತನೆ ಕೂಡ ನಡೆಸ್ತಾ ಇದೆ. ಆದರೆ ಹೊರಗುತ್ತಿಗೆ ನೌಕರರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಿದೆ ಸ್ನೇಹಿತರೆ. ನಾವು ಕೂಡ ನೋಡೋದಾದರೆ ಹೊರಗುತ್ತಿಗೆ ನೌಕರರು ತಮ್ಮ ಹೆಚ್ಚಿನ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಎಲ್ಲಿ ನಮಗೆ ಕುಟುಂಬ ನಿರ್ವಹಣೆಗಾಗಿ ಬಂದಂಥ ಈ ಒಂದು ಕೆಲಸವೂ ಕೂಡ ನಮ್ಮ ಕೈ ತಪ್ಪಿತೇನೋ ಅನ್ನುವಂಥ ಉದ್ದೇಶದಲ್ಲಿ ಎಷ್ಟೇ ಹೊರೆಯಾದರೂ ಕೂಡ ತಮ್ಮ ಕೆಲಸವನ್ನು ನಿಭಾಯಿಸ್ತಾ ಇದ್ದಾರೆ. ಅಂತಹ ನೌಕರರಿಗೆ ಸೇವಾ ಭದ್ರತೆಗಳನ್ನು ನೀಡ್ತಕ್ಕಂಥದ್ದು ಆಯಾ ಸರ್ಕಾರಗಳ ಜವಾಬ್ದಾರಿಯಾಗಿದ್ದು, ಈ ಸರ್ಕಾರ ಈ ಒಂದು ಮಹತ್ತರವಾದಂಥ ಹೆಜ್ಜೆಯನ್ನಿಟ್ಟಿದ್ದು, ಈ ಒಂದು ಮಹತ್ವವಾದ ಹೆಜ್ಜೆಯನ್ನು ಇಲ್ಲಿಗೆ ಬಿಡದೆ ಸಂಪೂರ್ಣವಾಗಿ ಈ ಒಂದು ನೌಕರರಿಗೆ ಸೇವಾ ಭದ್ರತೆಯನ್ನು ನೀಡಬೇಕು. ನೌಕರರು ಪಟ್ಟು ಕೂಡ ನಮಗೆ ಸೇವಾ ಭದ್ರತೆಯನ್ನು ನೀಡಬೇಕು, ಜೊತೆಗೆ ಕಾಯಂ ನೌಕರರನ್ನಾಗಿ ಕೂಡ ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ ಸ್ನೇಹಿತರೆ. ಅವರ ಬೇಡಿಕೆಯು ಕೂಡ ಆದಷ್ಟು ಈಡೇರಲಿ. ಅದೇ ರೀತಿಯಾಗಿ ಸರ್ಕಾರ ಕೂಡ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಹೊರಗುತ್ತಿಗೆ ನೇಮಕಾತಿಗಳನ್ನು ಕೂಡ ನಾವು ಕ್ಲೋಸ್ ಮಾಡಿ ಕಾಯಂ ನೇಮಕಾತಿಯನ್ನು ಪ್ರಾರಂಭಿಸುತ್ತೇವೆ ಅನ್ನುವಂಥದ್ದನ್ನು ಕೂಡ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರು ಕೂಡ ಹೇಳಿದ್ದಾರೆ. ಏನೇ ಆಗಲಿ, ಇಲ್ಲಿಯವರೆಗೆ ಕಾರ್ಯ ಈ ಒಂದು ಎಲ್ಲ ಇಲಾಖೆ ಮತ್ತು ನಿಗಮಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಹೊರಗುತ್ತಿಗೆ ನೌಕರರಿಗೆ ಯಾವುದೇ ರೀತಿಯಾದಂಥ ಅನ್ಯಾಯವಾಗದೆ ಅವರಿಗೂ ಕೂಡ ಸೇವಾ ಸೌಲಭ್ಯವನ್ನು ನೀಡಲಿ ಅನ್ನುವಂಥದ್ದು ಕೂಡ ನಮ್ಮ ಆಶೆಯಾಗಿದೆ ಸ್ನೇಹಿತರೆ. ಪ್ರತಿಯೊಬ್ಬ ಸಾರ್ವಜನಿಕ ವಲಯದಲ್ಲಿ ಕೂಡ ಒಂದು ಈ ಒಂದು ಇವರ ಕ್ರಮಕ್ಕೆ ಕೂಡ ಒಳ್ಳೆಯ ಒಂದು ಪ್ರಶಂಸೆ ಕೂಡ ವ್ಯಕ್ತವಾಗ್ತಾ ಇದೆ. ಯಾವುದೇ ರೀತಿಯಾದಂಥ ಸರ್ಕಾರದ ಮಾಹಿತಿಯಾಗಿರಲಿ ಅಥವಾ ಅಧಿಸೂಚನೆಗಳಾಗಿರಲಿ ನಿಮಗೆ ಮೊದಲಿಗೆ ತಲುಪಬೇಕಂದ್ರೆ ಈ ನಿಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಸೆಕ್ಷನ್ನಲ್ಲಿ ನಿಮಗೆ ಯಾವುದೇ ರೀತಿಯಾದ ಸಲಹೆ ಸೂಚನೆಗಳನ್ನು ನೀಡಬೇಕಾದ್ರೆ ಒಂದು ಕಮೆಂಟನ್ನು ಕೂಡ ಮಾಡಿ. ಹಾಗೆ ನಿಮ್ಮ ಪ್ರೋತ್ಸಾಹ ನಮಗೆ ಇನ್ನಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಅದಕ್ಕಾಗಿ ದಯವಿಟ್ಟು ಎಲ್ಲ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.